ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ವಿಶ್ಲೇಷಣೆ ಮಾಡೋಣ. ಕನ್ಯಾ ರಾಶಿಗೆ ಜುಲೈ ತಿಂಗಳು ಅತ್ಯಂತ ಸುಖ ಸೌಭಾಗ್ಯದಾಯಕವಾಗಿದೆ. ಅನೇಕ ರೀತಿಯ ಒಂದು ಗ್ರಹಗಳ ಒಂದು ಆಶೀರ್ವಾದ ಸಿಗಲಿದೆ. ಜೊತೆಗೆ ನೀವು ಅಂದುಕೊಂಡ ಹಲವಾರು ಕೆಲಸ ಕಾರ್ಯಗಳು ಕೈಗೂಡಲಿವೆ. ಕನಸು ನನಸಾಗುವಂಥ ತಿಂಗಳಾಗಿರುತ್ತೆ. ಅಲ್ಲಿ ಪಂಚಗ್ರಹಗಳು ನಿಮಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತಾ ಇರ್ತವೆ. ಅಲ್ಲಿ ರವಿ, ಗುರು, ಶನಿ, ಬುಧ, ಶುಕ್ರರು ನಿಮಗೆ ಆಶೀರ್ವಾದ ಮಾಡುತ್ತಿರುವ ಕಾರಣ ಹೆಚ್ಚಿನ ಎಲ್ಲ ಶುಭಫಲಗಳು ಸಿದ್ಧಿಯಾಗುವಂಥ ಒಂದು ಅಪೂರ್ವವಾದ ಕಾಲ. ಯಾಕಂದರೆ ಗುರುಬಲ ನಿಮಗೆ ನಿರಂತರವಾಗಿ ವರ್ಷ ಪೂರ್ತಿ ಇದೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಉಳಿದ ಗ್ರಹಗಳಲ್ಲಿ ಸ್ವಲ್ಪ ಏರುಪೇರುಗಳು ಇರುವ ಕಾರಣ ಆ ಗ್ರಹಗಳು ಚಲನೆಯಲ್ಲಿ ವ್ಯತ್ಯಾಸಗಳು ಶೀಘ್ರವಾಗಿ ಬರುವ ಕಾರಣ ಆ ಗ್ರಹಗಳಲ್ಲಿ ಸಹ ವಿಶೇಷವಾಗಿ ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ ಈ ತಿಂಗಳು ಪೂರ್ತಿ ಇರಲಿದೆ. ಅವೆಲ್ಲ ಅಪರೂಪಕ್ಕೆ ಬರುವಂಥ ಅವಕಾಶಗಳು. ಅಲ್ಲಿ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ರವಿ ನಿಮಗೆ ಮಿಥುನ ಕಟಕದಲ್ಲಿರುವ ಕಾಲದಲ್ಲಿ ವಿಶೇಷವಾದ ತಿಂಗಳ ಪೂರ್ತಿ ಲಾಭ ಕೊಡುವಂಥ ಒಂದು ವಿಶೇಷವಾದ ರವಿ ಅನುಗ್ರಹ ಅದು ವರ್ಷದಲ್ಲಿ ಒಮ್ಮೆ ಮಾತ್ರ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ವರ್ಷದಲ್ಲಿ ಅದು ಈಗ ಬಂದಿದೆ. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ ಈ ತಿಂಗಳ ಒಂದು 18ರವರೆಗೂ ನಿಮ್ಮ ರಾಶಿಯಾಧಿಪತಿಯಾದ ಬುಧನ ವಿಶೇಷವಾದ ಅನುಗ್ರಹ. ಅದೇ ರೀತಿ ಶುಕ್ರನ ಅನುಗ್ರಹ ಆರಂಭದಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ 6 ತಾರೀಕುವರೆಗೂ, 7ನೇ ತಾರೀಕಿಗೆ ಅಲ್ಲಿ ಶುಕ್ರನ ಪರಿವರ್ತನೆ ಆಗುವ ಕಾಲದಲ್ಲಿ ವಿಶೇಷವಾಗಿ ಶುಕ್ರನು ಸಹ ನಿಮಗೆ ಅಲ್ಲಿ ಪೂರಕವಾಗಿ ಇರ್ತಾನೆ. ಲಾಭವನ್ನು ಜಯವನ್ನು ತಂದುಕೊಂಡು ಲಾಭಸ್ಥಾನಕ್ಕೆ ಶುಕ್ರ ಬರ್ತಿದ್ದಾನೆ. ಹಾಗಾಗಿ ಇವೆಲ್ಲವೂ ಅನೇಕ ರೀತಿಯ ಶುಭ ಲಾಭಗಳು ಕೊಡುವಂಥ ತಿಂಗಳಾಗಿರುತ್ತೆ. ಲಾಭಸ್ಥಾನದಲ್ಲಿ ಶುಕ್ರನು ಕೊಡುವಂಥ ಅನುಗ್ರಹ, ಲಾಭಸ್ಥಾನದಲ್ಲಿ ಬುಧನು ಕೊಡುವಂಥ ಅನುಗ್ರಹ, ಲಾಭಸ್ಥಾನದಲ್ಲಿ ರವಿ ಕೊಡುವಂಥ ಅನುಗ್ರಹ, ಇವೆಲ್ಲವೂ ನಿಮ್ಮ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ಜುಲೈ ತಿಂಗಳಲ್ಲಿ ಆಗಲಿವೆ. ಅನೇಕ ರೀತಿಯ ಲಾಭಗಳು ಆಗಲಿವೆ. ವ್ಯಾಪಾರಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಆಗುವಂಥದ್ದು, ಕೃಷಿಕರಿಗೆ ತೋಟಗಾರಿಕೆ, ಹೈನುಗಾರಿಕೆ ಇತ್ಯಾದಿ ನಡೆಸೋರಿಗೆ ಅವರಲ್ಲಿ ಅವರವರೊಂದು ಆ ಉದ್ಯಮದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು. ಜೊತೆಗೆ ಹಿಂದೆ ನಿಮಗೆ ಮಿಸ್ ಆಗಿದ್ದ ಆರ್ಡರ್ಗಳು ಅಥವಾ ಹಿಂದೆ ನಿಮಗೆ ಮಿಸ್ ಆಗಿದ್ದ ಅವಕಾಶಗಳು ಈಗ ನಿಮ್ಮನ್ನು ಅರಸಿಕೊಂಡು ಬರುವಂಥದ್ದು. ಹಿಂದೆ ಉದ್ಯೋಗಕ್ಕಾಗಿ ಜಾಬಿಗೆ ಪ್ರಯತ್ನ ಮಾಡಿದಾಗ ಬರದೇ ಇದ್ದಂಥ ಅವಕಾಶಗಳು ಅಥವಾ ಕಾಲ್ ಫಾರ್ಮ್ಗಳು ನಿಮಗೆ ಈಗ ಬರುವಂಥ ಅವಕಾಶ. ಹಾಗಾಗಿ ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥದ್ದು ಅವಕಾಶ ಈ ತಿಂಗಳಲ್ಲಿದೆ. ಈಗಾಗಲೇ ಉದ್ಯೋಗದಲ್ಲಿ ಏನಾದರೂ ಮುನ್ನಡೆ ಬಡ್ತಿಗಳು ಸಿಗುವಂಥ ಅವಕಾಶ ಇದೆ. ವ್ಯಾಪಾರ ಉದ್ಯಮದವರಿಗೆ ಸಹ ವ್ಯಾಪಾರ ಉದ್ಯಮದಲ್ಲಿ ಲಾಭಗಳು ಆದಾಯಗಳು ಬರಲಿವೆ. ಇದಲ್ಲದೆ ಗೃಹಿಣಿಯರು ಮಹಿಳೆಯರು ಸಹ ಇದ್ದರೆ ಕನ್ಯಾ ರಾಶಿಯವರಿಗೆ ಅವರಿಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ನಿಮ್ಮ ಮನೆಯ ಮಕ್ಕಳಿಗೆ ಅಭಿವೃದ್ಧಿ ಆಗುತ್ತೆ. ಯಾರು ಕನ್ಯಾ ರಾಶಿಯವರಿದ್ದರೆ ಅವರ ಮಕ್ಕಳಿಗೆ ಈ ತಿಂಗಳಲ್ಲಿ ಏನೋ ಒಂದು ವಿಶೇಷ ಅಭಿವೃದ್ಧಿಗಳಾಗುವಂಥದ್ದು. ವಿದ್ಯಾರ್ಥಿಗಳಿದ್ರೆ ವಿದ್ಯಾರ್ಥಿಗಳಿಗೆ ಅಪೇಕ್ಷೆ ಪಟ್ಟ ಸೀಟ್ ಸಿಗ್ಬೋದು ಕನ್ಯಾ ರಾಶಿಯವರ ಮಕ್ಕಳಿಗೆ. ಇನ್ನು ಯಾರೋ ವಿವಾಹ ಅಪೇಕ್ಷಿತರಿದ್ದರೆ ಕನ್ಯಾ ರಾಶಿಯವರ ಮಕ್ಕಳಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಅಥವಾ ಇನ್ನೇನಾದರೂ ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ಉದ್ಯೋಗ ಪಡಿಬೇಕು ಅಂತ ಬೇರೆ ಬೇರೆ ಹಂಬಲ ಕನಸುಗಳನ್ನ ಇಟ್ಕೊಂಡವರಿಗೆ ಆ ಕನ್ಯಾ ರಾಶಿಯವರು ಯಾರೋ ಮಕ್ಕಳಿದ್ದರೆ ಅವರಿಗೆ ಮಕ್ಕಳಿಗೆ ಅವರ ಒಂದು ಕನಸು ನನಸಾಗುವಂಥ ಯೋಗ. ಹಾಗಾಗಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುವಂಥದ್ದು ಈ ತಿಂಗಳಾಗಿರುತ್ತೆ. ಇದನ್ನು ಚೆನ್ನಾಗಿ ಒಂದು ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಋಣಾತ್ಮಕ ಮತ್ತು ಚಿಂತೆಯನ್ನು ಬಿಟ್ಟು ಧನಾತ್ಮಕವಾಗಿ ಯೋಚನೆ ಮಾಡಿಕೊಂಡು ಇದನ್ನು ನೀವು ಅನುಗತ ಮಾಡ್ಕೋಬೇಕು. ಜೊತೆಗೆ ಯಾರ್ಯಾರು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗದಲ್ಲಿ ನಿರಂತರವಾದ ಶ್ರದ್ಧೆ ಅನ್ನೋದು ಬೇಕೇ ಬೇಕು. ಆ ಶ್ರದ್ಧೆ ಇತಿ ಸತ್ಯಂ ಧಾರ್ಯತೆನ ವಿಶ್ವಾಸನ ಅಂತ ಹೇಳ್ತಾರೆ. ಆ ಶ್ರದ್ಧೆಯೇ ಸತ್ಯ ಆಗುತ್ತೆ. ಅಲ್ಲಿ ಗ್ರಹಗಳ ಬೆಂಬಲ ಏರುಪೇರಾದಾಗ ಕೆಲವೊಮ್ಮೆ ನಮಗೆ ಸೋಲು ಅಥವಾ ಹಿನ್ನಡೆ ಆಗ್ಬೋದು. ಆದರೆ ಯಾವಾಗ ಗ್ರಹ ಬಲಗಳು ಬಂದಾಗ ಅಲ್ಲಿ ನಮಗೆ ಖಂಡಿತ ಅಲ್ಲಿ ಗೆಲುವಾಗತ್ತೆ, ಮುನ್ನಡೆ ಆಗುತ್ತೆ. ಅಂಥ ಒಂದು ಗೆಲುವು ಮತ್ತು ಮುನ್ನಡೆಯ ತಿಂಗಳು ಈಗ ಬಂದಿದೆ. ಗುರುಬಲ ಒಂದೇ ನಮಗೆ ಸಾಕಾಗೋದಿಲ್ಲ, ಆ ಗುರುಬಲದ ಜೊತೆಗೆ ಇನ್ನಿತರ ಗ್ರಹಗಳ ಒಂದು ಬೆಂಬಲ ನಮಗೆ ಬಂದಿದೆ. ಹಾಗಾಗಿ ಅವೆಲ್ಲ ಈಗ ಅನುಕೂಲಕರವಾಗಿರೋ ಕಾರಣ ಈ ತಿಂಗಳನ್ನು ಎಲ್ಲ ಕನ್ಯಾ ರಾಶಿಯ ಸದುಪಯೋಗ ಪಡಿಸಿಕೊಳ್ಳುತ್ತದೆ. ಜೊತೆಗೆ ಕೋರ್ಟ್ ಕಚೇರಿ ಕೆಲಸ ವಿಶೇಷ ನೆನಪಿಟ್ಟುಕೊಳ್ಳಿ. ಯಾವುದೇ ರೀತಿಯ ನಿಮಗೆ ದಾಖಲೆ ಪತ್ರ ಬೇಕು, ಕೋರ್ಟ್ನಲ್ಲಿ ಯಾವುದೇ ಕೇಸ್ ಇದೆ, ಆ ಕೇಸ್ಗಾಗಿ ಓಡಾಡಿ ಅವೆಲ್ಲ ನಿಮ್ಮ ಪರವಾಗಿ ಆಗುತ್ತೆ. ದಾಖಲೆ ಪತ್ರ ಬಹಳ ಕಾಲದಿಂದ ಸಿಕ್ಕಿಲ್ಲ, ದಾಖಲೆ ಪತ್ರ ಈಗ ಓಡಾಡಿದರೆ ಅದು ಬೇಗನೆ ಸಿಗುತ್ತೆ. ಅಥವಾ ಇನ್ನಿತರವಾದ ಕೌಟುಂಬಿಕ ವಿವಾದನೋ ಅಥವಾ ಆಸ್ತಿಗಾಗಿ ವಿವಾದನೋ, ಪಿತ್ರಾರ್ಜಿತ ಸ್ವತ್ತುಗಳ ಮೇಲೆ ವಿವಾದಗಳು ಅವೆಲ್ಲ ಇದ್ದರೆ ಆಗ ಈಗ ಅದಕ್ಕಾಗಿ ನೀವು ಸ್ವಲ್ಪ ಓಡಾಡಿದರೆ ಅಥವಾ ಅದಕ್ಕೆ ತಕ್ಕಂತಹ ವ್ಯಕ್ತಿಗಳನ್ನು ಭೇಟಿ ಮಾಡಿ ಅಥವಾ ಅದಕ್ಕೆ ತಕ್ಕಂಥ ಮಧ್ಯಸ್ಥಗಾರನ ಅಥವಾ ಮೂರನೇ ವ್ಯಕ್ತಿಗಳ ಮೂಲಕ ಆ ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಅಂಥ ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸಗಳು ಅಥವಾ ವರ್ಷಾನುಗಟ್ಟಲೆ ಪೆಂಡಿಂಗಿದ್ದ ಕೆಲಸಗಳು ಅದು ಈ ತಿಂಗಳಲ್ಲಿ ಆಗಲಿವೆ. ಯಾವಾಗ ನಮಗೆ ಗ್ರಹ ಬಲಗಳು ಯೋಗಗಳು ಕೂಡಿ ಬರ್ತವೋ ಆವಾಗ ಅದನ್ನು ಸದುಪಯೋಗ ಪಡಿಸಿಕೊಳ್ಳೋದು ಪ್ರತಿಯೊಬ್ಬರ ಕರ್ತವ್ಯ. ಹಾಗಾಗಿ ಕನ್ಯಾ ರಾಶಿಯವರು ಈ ಒಂದು ಕಾಲವನ್ನು ನಿಮ್ಮ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಸದುಪಯೋಗ ಪಡಿಸಿಕೊಳ್ಳಿ. ಇನ್ನು ಯಾರಿಗೆ ಉದ್ಯಮ ಮಾಡಬೇಕು, ಸ್ಟಾರ್ಟಪ್ ಮಾಡಬೇಕು, ಇಂಡಸ್ಟ್ರಿ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ಆರಂಭ ಮಾಡ್ಬೋದು. ಅಲ್ಲಿ ಆಷಾಢ, ಶ್ರಾವಣ, ವೈಶಾಖ ಅನ್ನೋದನ್ನು ಮಾಸಗಳು ನೋಡಬೇಕಾಗಿಲ್ಲ. ಗ್ರಹದ ಅನುಕೂಲ ಬಂದಾಗ ನಾವು ಅದಕ್ಕೆ ಒಂದು ಹೆಜ್ಜೆ ಮುಂದಿಡಬೇಕು. ಅಂದರೆ ಅದಕ್ಕೆ ನೀವು ಸ್ಟಾರ್ಟ್ ಮಾಡೋದು, ಓಪನ್ ಮಾಡೋದು ಬೇಕಾದ್ರೆ ಒಳ್ಳೆಯ ದಿನನೇ ತಿಂಗಳುಗಳಲ್ಲಿ ಮಾಡಿಕೊಳ್ಳಿ. ಈಗ ಅದಕ್ಕಾಗಿ ಮಾಡುವಂಥ ಪ್ರಯತ್ನಗಳು ಅಥವಾ ಕಾರ್ಯಸಾಧನೆಗಳು ಅಥವಾ ರಂಗ ಸಜ್ಜಿಕೆ ಅಂತ ಸ್ಟೇಜ್ ಸೆಟ್ಟಿಂಗ್ ಅಂತ ಹೇಳ್ತಾರಲ್ಲ, ಅದೇ ರೀತಿ ಅದಕ್ಕಾಗಿ ತಯಾರಿಗಳನ್ನು ಈಗ ನೀವು ಖುದ್ದಾಗಿ ಮಾಡ್ಬೋದು ಅಥವಾ ಅಂಥ ವ್ಯಕ್ತಿಗಳನ್ನು ಭೇಟಿ ಮಾಡಿ ಸಿದ್ಧತೆಗಳನ್ನೆಲ್ಲ ಮಾಡ್ಕೋಬೋದು. ಅವೆಲ್ಲವೂ ಈಗ ನಿಮ್ಮ ಪರವಾಗಿ ಆಗುತ್ತೆ. ಹಾಗಾಗಿ ಈ ಒಂದು ಜುಲೈ ತಿಂಗಳನ್ನು ನೀವು ದುರುಪಯೋಗಗೊಳಿಸದೆ ಸದುಪಯೋಗ ಪಡಿಸಿಕೊಳ್ಳಿ. ಅಥವಾ ಈ ಅವಕಾಶಗಳು ಮತ್ತೆ ಮತ್ತೆ ಬರೋದಿಲ್ಲ. ಲಾಭ ಸ್ಥಾನದಲ್ಲಿ ರವಿ ಬರೋದಾಗಲಿ, ಲಾಭ ಸ್ಥಾನದಲ್ಲಿ ಬುಧ ಇರೋದಾಗಲಿ, ಲಾಭ ಸ್ಥಾನದಲ್ಲಿ ಮತ್ತೆ ಶುಕ್ರನು ಬರೋದಾಗಲಿ, ಅವೆಲ್ಲವೂ ವರ್ಷದಲ್ಲಿ ಒಂದೊಂದು ಬಾರಿ ಅಷ್ಟೇ ಸಿಗುತ್ತೆ, ಮತ್ತೆ ಮತ್ತೆ ಬರೋದಿಲ್ಲ. ಅದರಲ್ಲಿ ಗುರುಬಲ ಬರೋಂಥದ್ದು ಯಾವಾಗಲೂ ಇರೋದಿಲ್ಲ. ಒಂದು ವರ್ಷ ಇರುತ್ತೆ, ಕೆಲವೊಮ್ಮೆ 2 ವರ್ಷ ಇರೋದಿಲ್ಲ. ಹಾಗೆ ಗುರುಬಲದ ಅನುಕೂಲ ಜೊತೆಗೆ ಇತರ ಗ್ರಹಗಳ ಒಂದು ವಿಶೇಷವಾದ ಲಾಭ ಅನುಕೂಲಗಳಿರೋ ಕಾರಣ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗೆ ಅತ್ಯುತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಹಣಕಾಸು ವಿಚಾರ, ನೆಮ್ಮದಿ ವಿಚಾರ, ಆರೋಗ್ಯ ವಿಚಾರ, ಅಥವಾ ನಿಮ್ಮ ವೈಯಕ್ತಿಕ ಕೌಟುಂಬಿಕ ವಿಚಾರದಲ್ಲೂ ಈಗ ಸುಖ, ಶಾಂತಿ, ನೆಮ್ಮದಿ, ಕಾರ್ಯಸಿದ್ಧಿ ಯೋಗಗಳು ಈಗ ಗ್ರಹ ಬಲದಿಂದ ಆಗಲಿವೆ. ಇನ್ನು ಸಣ್ಣ ಪುಟ್ಟ ಅಡೆತಡೆಗಳು ಇರ್ತವೆ, ಇಲ್ಲ ಅಂತೇನಿಲ್ಲ. ಅಲ್ಲಿ ನಿಮಗೆ ಮಂಗಳ, ರಾಹು ಮತ್ತು ಕೇತುಗಳು ವಿರುದ್ಧವಾಗಿ ಇರ್ತಾರೆ. ಶನಿ ಮಹಾರಾಜರು ನಿಮಗೆ ಪೂರಕವಾಗಿದ್ದಾರೆ, ಅವರಿಂದ ಏನು ತೊಂದರೆ ಇಲ್ಲ. ಅವರು ಈಗ ವಕ್ರಗತಿಯಲ್ಲಿದ್ದರೂ ಸಹ ನಿಮಗೆ ಅವರಿಂದ ನಿಮಗೆ 6ನೇ ಸ್ಥಾನದಲ್ಲಿರುವಂಥ ಕಾರಣ ಶನಿ ಮಹಾರಾಜರ ಬಾಧೆ ಇರುತ್ತೆ. ಆದರೆ ರಾಹು ಕೇತು ಮತ್ತು ಸ್ವಲ್ಪ ಮಂಗಳನ ಬಾಧೆ ಸ್ವಲ್ಪ ನಿಮಗೆ ಕೆಲವೊಮ್ಮೆ ಕಾಡ್ಬೋದು. ಹಾಗಾಗಿ ನಿಮಗೆ ಕೆಲವು ಗುಪ್ತ ಶತ್ರುಗಳು ಕಾಡೋದು, ಹಿತಶತ್ರುಗಳು ಕಾಡ್ಬೋದು, ಅಥವಾ ನಿಮ್ಮ ಜೊತೆಗಿದ್ದುಕೊಂಡೇ ನಿಮ್ಮ ಒಂದು ಕೇಡನ್ನು ಬಯಸುವಂಥವ್ರು ಇರ್ಬೋದು, ಅಥವಾ ನಿಮಗೆ ಮಿತ್ರ ರೂಪದಲ್ಲಿ ಇದ್ದು ನಿಮ್ಮಿಂದ ನಿಮಗೆ ಅಪಚಾರ ಮಾಡುವಂಥವ್ರು, ಅಥವಾ ನಿಮ್ಮ ಬಗ್ಗೆ ಕೆಟ್ಟ ಮಾತನ್ನು ಅಪಪ್ರಚಾರಗಳನ್ನು ಮಾಡುವಂಥವ್ರು ಸಹ ಇರ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಹಾಗಾಗಿ ರಾಹು ಕೇತುಗಳು ಕಾಟ ಇರುತ್ತೆ, ಮಂಗಳನೂ ಕಾಟ ಇರುತ್ತೆ. ಹಾಗಾಗಿ ಅವೆಲ್ಲವೂ ಸ್ವಲ್ಪ ಕೆಲವೊಂದು ಸಾರಿ ನಿಮಗೆ ಏರುಪೇರನ್ನು ಮಾಡ್ಬೋದು. ಜೊತೆಗೆ ಮನಸ್ಸಿಗೆ ಇರಿಸು ಮುರಿಸುವಂಥ ಘಟನೆಗಳು ಮಾಡ್ಬೋದು. ಜೊತೆಗೆ ಆಹಾರ ಮತ್ತು ನೀರಿನಿಂದ ಏನಾದರೂ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ದೋಷಗಳು ಬರ್ಬೋದು. ಹಾಗಾಗಿ ಆಹಾರ ನೀರಿನಿಂದ ಬರುವಂಥ ಅನಾರೋಗ್ಯದ ಬಗ್ಗೆ ಎಚ್ಚರ, ಜೊತೆಗೆ ಈ ಗುಪ್ತ ಶತ್ರುಗಳ ಬಗ್ಗೆ ಸಹ ಎಚ್ಚರ ಇರಬೇಕು. ಅಥವಾ ಮಿತ್ರ ರೂಪದ ಶತ್ರುಗಳು ಅಥವಾ ಶತ್ರು ರೂಪದ ಮಿತ್ರರು ಇವೆಲ್ಲ ಇರುವಂಥ ಸಾಧ್ಯತೆ ಎಲ್ಲ ಇರುತ್ತದೆ. ಹಾಗಾಗಿ ಅವೆಲ್ಲ ಇದನ್ನು ಗಮನಿಸಿಕೊಂಡ್ರೆ ಹೆಚ್ಚಿನ ಏನು ಅಡೆತಡೆಗಳು, ಆತಂಕಗಳು, ಭಯಗಳೇನಿಲ್ಲ. ಹೆಚ್ಚಿನ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಅನೇಕ ಇಷ್ಟಾರ್ಥಗಳು ಕನಸು ನನಸಾಗುವಂಥ ಶುಭ ಮಾಸ ಆಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾದ ಒಂದು ವಿಚಾರ ಆಯಿತು. ಇನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ್ಯಾವ ದಿನಾಂಕಗಳಲ್ಲಿ ಸ್ವಲ್ಪ ಹೆಚ್ಚಿನ ಉತ್ತಮ ಫಲ ಇದೆ, ಯಾವ ದಿನಾಂಕಗಳಲ್ಲಿ ಯಾವ ಎಚ್ಚರಿಕೆ ಬೇಕು ಅಂತ ಡೇಟ್ಗೆ ಅನುಸಾರವಾಗಿ ಗಮನಿಸೋಣ. ಜುಲೈ 1, 2, 3, 4 ನಿಮಗೆ ಒಂದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಆ 1, 2, 3, 4ರಲ್ಲಿ ಇತರ ಗ್ರಹಗಳ ಅಂದರೆ ಗುರು ಬಲ ಇರ್ಬೋದು, ರವಿ ಬಲ ಅವೆಲ್ಲ ಇದೆ, ಶುಕ್ರನ ಬೆಂಬಲ ಅವೆಲ್ಲ ಇರ್ಬೋದು. ಆದರೆ ಅಲ್ಲಿ ಕೆಲವು ಚಂದ್ರನ ಚಲನೆಗೆ ಅನುಗುಣವಾಗಿ ಈ 4 ದಿನಗಳು 1, 2, 3, 4ರಲ್ಲಿ ಸ್ವಲ್ಪ ಕಲಹ, ಮಾತಿನ ಬಗ್ಗೆ ಎಚ್ಚರವಿರಿ. ಜೊತೆಗೆ ಕಿರಿಯರಲ್ಲಿ ಸ್ವಲ್ಪ ಏನಾದರೂ ಮಾತಿನ ಚಕಮಕಿ ಆಗ್ಬೋದು, ಮಕ್ಕಳಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಆಗ್ಬೋದು, ಉದ್ಯೋಗ ಸ್ಥಳದಲ್ಲಿ ಜೂನಿಯರ್ಗಳ ಜೊತೆ ಜಗಳ ಆಗ್ಬೋದು. ಅದೇ ರೀತಿ ಖರ್ಚಿನ ಬಗ್ಗೆ ಸ್ವಲ್ಪ ಎಚ್ಚರಬೇಕು. ಹಣಕಾಸಿನ ಖರ್ಚು ಸ್ವಲ್ಪ ಹೆಚ್ಚಾಗುವಂಥದ್ದು, ಅನಿರೀಕ್ಷಿತ ಖರ್ಚು, ದುಂದು ವೆಚ್ಚದ ಖರ್ಚು, ದುರುಪಯೋಗದ ಖರ್ಚು ಎಲ್ಲ ಅದನ್ನು ನಿಯಂತ್ರಣ ಮಾಡಿಕೊಳ್ಬೇಕು. 1, 2, 3, 4ರಲ್ಲಿ ಸ್ವಲ್ಪ ಹಣಕಾಸು ಮತ್ತು ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು ಅಷ್ಟೇ ಹೊರತು ದೊಡ್ಡದೇನು ಕಂಟಕಗಳು ಏನಿಲ್ಲ. ಆ ಬಳಿಕ 5, 6, 7, 8 ನಿರಂತರವಾಗಿ 4 ದಿನಗಳು. ಈ ಮೊದಲ 4 ದಿನಗಳು ಸ್ವಲ್ಪ ಮಿಶ್ರ ಫಲ ಬಂದರೂ ನಂತರ ಬರುವಂಥ 4 ದಿನಗಳಲ್ಲಿ 5, 6, 7, 8ರಲ್ಲಿ ವಿಶೇಷವಾದ ಲಾಭ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ಸಫಲತೆ, ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಅಥವಾ ಇನ್ನಿತರ ಯಾವುದೇ ದಾಖಲೆ ಪತ್ರ, ರಿಯಲ್ ಎಸ್ಟೇಟ್, ಭೂಮಿ ಸಂಬಂಧಿತ ಕೆಲಸ, ಮನೆ ಇತ್ಯಾದಿ ಕೊಳ್ಳುವ ವಿಚಾರ ಇರ್ಬೋದು. ಎಲ್ಲ ವಿಚಾರಗಳಿಗೂ ಬಹಳ ಅತ್ಯುತ್ತಮವಾದ 4 ದಿನಗಳು 5, 6, 7, 8 ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 9, 10, 11 ಸ್ವಲ್ಪ ಮಿಶ್ರ ಫಲದ ದಿನ ಆಗಿದೆ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳು ಅಷ್ಟು ಉತ್ತಮ ಇಲ್ಲ. ಈ ದಿನ ಸ್ವಲ್ಪ ಹಣಕಾಸಿನ ಖರ್ಚು, ನಷ್ಟ ಕಷ್ಟಗಳಾಗುವಂಥದ್ದು, ಮನಸ್ಸಿಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಸ್ವಲ್ಪ ವಿಳಂಬ ಆಗುವಂಥದ್ದು, ಅಥವಾ ಏನಾದರೂ ಮಾತಿನ ಚಕಮಕಿ ಜೊತೆಗೆ ಕಲಹಗಳು, ವಾಗ್ವಾದಗಳು ಮನೆಯಲ್ಲಿಯೂ ಪ್ರತಿ ಜಾಗದಲ್ಲೂ ಬರ್ಬೋದಾದ ಸಾಧ್ಯತೆ ಇರುತ್ತೆ. ಹಾಗೆ ಮಾತು ಮತ್ತು ಹಣದ ಬಗ್ಗೆ ಎಚ್ಚರ ಬೇಕು 9, 10, 11ರಲ್ಲಿ. ಆ ಬಳಿಕ 12, 13 ನಿಮಗೆ ಬಹಳ ಉತ್ತಮ ದಿನ. 12, 13ರಲ್ಲಿ ಇಷ್ಟಾರ್ಥ ಸಿದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗುವಂಥದ್ದು, ಯುವಕರಿಗೆ ಸಾಧಕರಿಗೆ ಹೊಸ ಅವಕಾಶಗಳು, ಏನು TV, cinema ಮಾಧ್ಯಮ ಅಥವಾ ಇನ್ನಿತರ ಕಲಾರಂಗ ಅಥವಾ ಸಾಫ್ಟ್ವೇರ್, ಹಾರ್ಡ್ವೇರ್ ಮುಂತಾದ ಈಗಿನ ಆಧುನಿಕ ಕ್ಷೇತ್ರದಲ್ಲೆಲ್ಲ ಕೆಲಸ ಮಾಡೋರಿಗೆ ವಿಶೇಷ ಉದ್ಯೋಗ ಅವಕಾಶಗಳು, ಬಡ್ತಿ, ಪ್ರಮೋಷನ್ ಎಲ್ಲ ಸಿಗುವಂಥ ಅವಕಾಶ 12, 13ರಲ್ಲಿ ಬರಲಿದೆ. ಆ ಬಳಿಕ 14, 15, 16 ಈ 3 ದಿನಗಳು ಸ್ವಲ್ಪ ಎಚ್ಚರ ಬೇಕು. ಅಲ್ಲಿ ನಿಮಗೆ ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ಏನಾದರೂ ಅಡೆತಡೆಗಳು ಬರ್ಬೋದು. ನೀರು ಅಥವಾ ಆಹಾರದ ದೋಷದಿಂದ ಏನಾದರೂ ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಬರ್ಬೋದು. ಹಣಕಾಸಿನ ಬಗ್ಗೆ ಏನಾದರೂ ಎಚ್ಚರ ಬೇಕು. ಯಾಕಂದರೆ ಕಷ್ಟ ನಷ್ಟಗಳು ಅಥವಾ ನಷ್ಟ ಆಗುವಂಥ ಹಣ ಅಥವಾ ಕಳ್ಳತನ ಆಗುವಂಥ ಸಾಧ್ಯತೆ ಇರುತ್ತೆ. ವಸ್ತು, ಒಡವೆ, ಹಣಕಾಸಿನ ಬಗ್ಗೆ ತುಂಬ ಎಚ್ಚರಿಕೆ ಬೇಕು. ಜೊತೆಗೆ ಆರೋಗ್ಯದ ಕಾಳಜಿ 14, 15, 16ರಲ್ಲಿ ಬೇಕಾಗುತ್ತೆ. ಜೊತೆಗೆ ಯಾರೋ ಅಪರಿಚಿತರಲ್ಲಿ ಏನಾದರೂ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ಅಥವಾ ಆನ್ಲೈನಲ್ಲಿ ಅಪರಿಚಿತರಲ್ಲಿ ಏನಾದರೂ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ ಈ 3 ದಿನಗಳಲ್ಲಿ. ಆ ಬಳಿಕ 17, 18 ನಿಮ್ಮ ಪಾಲಿಗೆ ಉತ್ತಮ ದಿನ. 17, 18ರಲ್ಲಿ ವಿಶೇಷ ಲಾಭ, ಆದಾಯ, ಜೊತೆಗೆ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅನಿರೀಕ್ಷಿತ ಧನಾಗಮ ಯೋಗ, ಜೊತೆಗೆ ಹಿಂದೆ ನೀವು ಮಾಡಿದಂಥ ಎಲ್ಲ ಪ್ರಯತ್ನಗಳ ಫಲ ಈ ದಿನ ಬರಲಿದೆ. ಜೊತೆಗೆ ಹಿಂದೆ ನಿಮಗೆ ಮಿಸ್ ಆಗಿದ್ದ ಅವಕಾಶವು ಈ ದಿನ ಒದಗಿ ಬರಲಿದೆ 17, 18ರಲ್ಲಿ. ಆ ಬಳಿಕ 19ರಿಂದ 22ರವರೆಗೆ 19, 20, 21, 22 ಸ್ವಲ್ಪ ಎಚ್ಚರಿಕೆ ಬೇಕು. 4 ದಿನಗಳಲ್ಲಿ ಸ್ವಲ್ಪ ಅಷ್ಟೇನು ಉತ್ತಮದ ಒಂದು ಚಂದ್ರನ ಅನುಕೂಲ ಇಲ್ಲದ ಕಾರಣ ಅಲ್ಲಿ ಮಾತಿನ ಕಲಹ ಬರುವಂಥದ್ದು, ಬಂಧುಗಳ ಜೊತೆಗೆ ಜಗಳ ಬರುವಂಥದ್ದು, ಹಣಕಾಸಿನ ವಿಚಾರ, ಭೂಮಿ ವಿಚಾರ, ಇನ್ನಿತರ ಯಾವುದೇ ಹಳೆಯ ವಿಚಾರಗಳನ್ನು ಮುಂದಿಟ್ಟುಕೊಂಡು ಕಲಹಗಳು ಬರುವಂಥದ್ದು, ಬಂಧುಗಳು ನಿಮ್ಮನ್ನು ವಿರೋಧ ಮಾಡುವಂಥದ್ದು, ಜೊತೆಗೆ ಮನೆಯ ಹಿರಿಯರಲ್ಲಿ ತಂದೆ ತಾಯಿ ಅತ್ತೆ ಮಾವರಲ್ಲಿ ಸ್ವಲ್ಪ ಹಿರಿಯರಲ್ಲಿ ಸಹ ವಿರೋಧ ಬರುವಂಥದ್ದು, ನಿಮಗೆ ಅವಮಾನಕರ ಘಟನೆ ಸಾರ್ವಜನಿಕ ಪ್ರದೇಶದಲ್ಲಿ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಈ 4 ದಿನದಲ್ಲಿ ಇರುತ್ತೆ. 19, 20, 21, 22ರಲ್ಲಿ ಅಂತಹ ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ, ಜೊತೆಗೆ ಹಿರಿಯರಾಗಲಿ ಕಿರಿಯರಾಗಲಿ ಅವರ ಜೊತೆಗೆ ಇರುವಂಥ ನಿಮ್ಮ ಒಂದು ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಈ 4 ದಿನಗಳಲ್ಲಿ. ಮುಂದೆ 23, 24, 25, 26 ಮತ್ತು ನಿರಂತರ 4 ದಿನ ಉತ್ತಮ ದಿನ ಬಂದಿದೆ. ನೋಡಿ, 4 ದಿನಗಳ ಮಿಶ್ರ ಫಲ ಬಳಿಕ ಮತ್ತೆ 4 ದಿನ ಉತ್ತಮ ಫಲ ಬರ್ತಾಯಿದೆ. 23, 24, 25, 26ರಲ್ಲಿ ವಿಶೇಷವಾಗಿ ಯಶಸ್ಸು, ಲಾಭ ಸಿಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ, ದೀರ್ಘಕಾಲದಿಂದ ಬರಬೇಕಾದ ಹಣ ಎಲ್ಲ ಬರುವಂಥದ್ದು, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ವಾರ್ತೆಗಳನ್ನು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಅಥವಾ ಮದುವೆ ಮುಂಜಿ ಅಥವಾ ಇನ್ನಿತರ ಶುಭ ಕಾರ್ಯಗಳಿಗೆ ಈಗ ಸಿದ್ಧತೆಗಳನ್ನು ಮಾಡುವಂಥ ಅವಕಾಶ. ಯಾರಿಗೆ ಮದುವೆ ಫಿಕ್ಸ್ ಆಗಲ್ಲ ಮದುವೆ ಫಿಕ್ಸ್ ಆಗ್ಬೋದು, ಉದ್ಯೋಗ ಸಿಗದ್ರೆ ಉದ್ಯೋಗ ಸಿಗ್ಬೋದು. ಈ ರೀತಿ ಅನೇಕ ನಿಮ್ಮ ದೀರ್ಘಕಾಲೀನ ಕನಸುಗಳು 23ರಿಂದ 26ರಲ್ಲಿ ನನಸಾಗಲಿವೆ. ಆರೋಗ್ಯ ಉತ್ತಮ ಇರುತ್ತೆ, ಹಣಕಾಸು ಉತ್ತಮ ಇರುತ್ತೆ, ಮನಸ್ಸಿನ ಮನಸ್ಥಿತಿ ಎಲ್ಲ ಉತ್ತಮವಾಗಿರುವಂಥ ಶುಭ ದಿನಗಳು 4. ಆ ಬಳಿಕ ಬರುವಂಥ ಕೊನೆಯ 5 ದಿನಗಳು ನಿಮಗೆ ಸಮ್ಮಿಶ್ರ ಫಲ ಸೂಚಕ 27ರಿಂದ 31ರವರೆಗೆ, 27, 28, 29, 30, 31 ನಿರಂತರ 5 ದಿನಗಳಲ್ಲಿ ನೀವು ಆರೋಗ್ಯದ ಬಗ್ಗೆ ಕಾಳಜಿ ಬೇಕು, ಮಾತಿನ ಬಗ್ಗೆ ನಿಗಾ ಬೇಕು, ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಕಂಟಕ ಅಥವಾ ಇದು ಅಡೆತಡೆ ಅಂತ ತಿಳ್ಕೊಬೇಡಿ. ಸ್ವಲ್ಪ ಏರುಪೇರು ಇರುತ್ತೆ, ಗ್ರಹಗಳ ಏರುಪೇರು ಕಾರಣ ಸ್ವಲ್ಪ ವಾಗ್ವಾದಗಳು ಬರುವಂಥದ್ದು, ಸಣ್ಣ ಪುಟ್ಟ ಕಲಹಗಳು ಬರುವಂಥದ್ದು. ಜೊತೆಗೆ ಯಾರಾದರೂ ಮೂರನೇ ವ್ಯಕ್ತಿಗಳ ಮಾತುಗಳು ನೀವು ಹಣವನ್ನು ನಷ್ಟ ಮಾಡಿಕೊಳ್ಳುವಂಥದ್ದು, ಮೂರನೇ ವ್ಯಕ್ತಿಗಳು ಇನ್ವೆಸ್ಟ್ ಮಾಡು ಅಂತ ಹೇಳಿ ನೀವು ಇನ್ವೆಸ್ಟ್ ಮಾಡಿ ಅದರಿಂದ ಆಮೇಲೆ ನಿಮಗೆ ಲಾಸ್ ಆಗುವಂಥದ್ದು, ಈ ರೀತಿ ಅಂಥದ್ದೆಲ್ಲ ರಾಂಗ್ ಅಥವಾ ತಪ್ಪಾದ ಸಲಹೆ ಸೂಚನೆಗಳು ಬರ್ಬೋದು. ಹಾಗಾಗಿ ಈ ಕೊನೆಯ 5 ದಿನಗಳಲ್ಲಿ ಅಂಥ ವಿಚಾರಗಳ ಎಚ್ಚರಿಕೆ ಬೇಕು. ಜೊತೆಗೆ ಮಿತ್ರರು ಯಾರು, ಶತ್ರುರು ಅದನ್ನು ಸಂಬಂಧ ಐಡೆಂಟಿಫೈ ಮಾಡಿಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಅಂದರೆ ಇಲ್ಲಿ ಗುಪ್ತ ಶತ್ರುಗಳ ಕಾಟ ಅಂತ ಬರ್ತಾಯಿದೆ, ಅಥವಾ ನಿಮಗೆ ಮಿತ್ರ ರೂಪದ ಶತ್ರುಗಳ ಕಾಟ ಅಂತ ಈ 5 ದಿನಗಳು ಬರ್ಬೋದು. ಹಾಗಾಗಿ ಆ ಕೊನೆಯ 5 ದಿನಗಳು ಇಂಥ ವಿಚಾರಕ್ಕೆ ಎಚ್ಚರಿಕೆ ಬೇಕಾಗುತ್ತೆ.
ಇವೆಲ್ಲ ಸಂಕ್ಷಿಪ್ತವಾಗಿ ನಿಮಗೆ ಜುಲೈನಲ್ಲಿ ಆಗುವಂಥ ಒಂದು ಮುನ್ನೋಟವನ್ನು ಹೇಳಿದ್ದಾಗಿದೆ. ಇನ್ನು ಜುಲೈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ನೀವು ಜುಲೈ ತಿಂಗಳಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಯಾಕಂದರೆ ತಿಂಗಳ ಪೂರ್ತಿ ನಿಮಗೆ ಸೂರ್ಯನ ಅನುಗ್ರಹ, ರವಿ ಅನುಗ್ರಹ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ನಂಬರ್ 1 ಅಥವಾ ಸಂಖ್ಯೆ 1 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಗುರುವಿನ ಬೆಂಬಲ ತಿಂಗಳ ಪೂರ್ತಿ ಇದೆ, ಹಾಗಾಗಿ ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ 3 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಶನಿ ಮಹಾತ್ಮರು ತಿಂಗಳ ಪೂರ್ತಿ ನಿಮಗೆ ಲಾಭದಾಯಕ ಶುಭದಾಯಕವಾಗಿದ್ದಾರೆ. ಹಾಗಾಗಿ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆ 8 ಶನಿ ಮಹಾರಾಜ ಸಂಖ್ಯೆ 8 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ಶುಕ್ರನಿಗೆ ಸಂಬಂಧಿತ, ಅದು ತಿಂಗಳ 7ರಿಂದ ತಿಂಗಳ ಕೊನೆವರೆಗೆ ಬಳಸ್ಕೊಳ್ಬೋದು. ಯಾಕಂದರೆ 6ನೇ ತಾರೀಕು ಶುಕ್ರ ನಿಮಗೆ ಪೂರಕವಾಗಿಲ್ಲ, 7ರಿಂದ ಶುಕ್ರನು ನಿಮಗೆ ಅನುಕೂಲವಾಗಿ ಬರ್ತಾನೆ. ಹಾಗಾಗಿ ತಿಂಗಳ 7ರಿಂದ ತಿಂಗಳ ಅಂತ್ಯದವರೆಗೂ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ನೀವು ಬಳಸ್ಕೊಳ್ಳಿ. ಹಾಗೆಯೇ ಈ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು 18ರವರೆಗೆ ಬಳಸ್ಕೊಳ್ಳಿ. ಯಾಕಂದರೆ 18ರವರೆಗೆ ನಿಮಗೆ ಬುಧ ಅನುಗ್ರಹ ಇರುತ್ತೆ. 19ಕ್ಕೆ ಬುಧನ ಪರಿವರ್ತನೆ ಆದಾಗ ಅಲ್ಲಿ ನಿಮಗೆ ಬುಧನ ಬಲ ಇರೋದಿಲ್ಲ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಜೊತೆಗೆ ಸಂಖ್ಯೆ 5 18ರವರೆಗೆ ಬಳಸ್ಕೊಳ್ಬೋದಾಗಿದೆ. ಇದು ಬಣ್ಣಗಳ ಸಂಖ್ಯೆಗಳ ವಿಚಾರ ಆಯಿತು. ಇನ್ನು ಆಗಲೇ ನಿಮಗೆ ಶುಭ ದಿನಾಂಕಗಳನ್ನು ಹೇಳಿದ್ದೇನೆ. ಚಂದ್ರನ ಅನುಕೂಲ ಆ ಡೇಟ್ಗಳನ್ನು ಮತ್ತೊಮ್ಮೆ ಓದ್ತೇನೆ, ಕೇಳಿಸ್ಕೊಳ್ಳಿ. ಚಂದ್ರನ ವಿಶೇಷವಾದ ಬಲ ಇರುವಂಥ ಡೇಟ್ಗಳು 5, 6, 7, 8, 12, 13, 17, 18, 21, 22, 23, 24, 25, 26. ನಿರಂತರ ಇಷ್ಟು 14 ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂಥ. ಇದನ್ನೆಲ್ಲ ವಿಶೇಷ ಕಾರ್ಯಗಳಿಗಷ್ಟೇ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಬಾರ್ದು. ದೈನಂದಿನ ಕೆಲಸ ಕಾರ್ಯಗಳಿಗೆ ಈ ಡೇಟ್ಗಳನ್ನು ನೋಡಬೇಕಾಗಿಲ್ಲ. ಸ್ಪೆಷಲಾಗಿ ಬರುವಂಥ ಕೆಲಸಗಳು, ಯಾರನ್ನ ಭೇಟಿ ಮಾಡೋದು, ಒಪ್ಪಂದ ಸಹಿ ಮಾಡೋದು, ಏನಾದರೂ ಹೂಡಿಕೆ ಮಾಡೋದು, ಏನಾದರೂ ಕೊಂಡುಕೊಳ್ಳೋದು ಇತ್ಯಾದಿ ವಿಚಾರಗಳಿಗೆ ಇದನ್ನು ಈ ಆರೈಕೆ ಮಾಡ್ಕೊಳ್ಬೋದು. ಅಲ್ಲದೆ ನಿಮಗೆ ಹೇಳಿದ್ದೇನೆ, ಕುಜ, ರಾಹು, ಕೇತುಗಳು ನಿಮಗೆ ಸ್ವಲ್ಪ ವಿರುದ್ಧವಾಗಿರ್ತಾರೆ. ಕೊನೆಯ ಕೆಲವು ಹಂತದಲ್ಲಿ ಬುಧನು ಕೆಲವೊಂದು ಹಂತದಲ್ಲಿ ಈ ತಿಂಗಳ 18ರ ಬಳಿಕ ಬುಧನು ವಿರುದ್ಧವಾಗಿರ್ತಾನೆ ಅನ್ನೋದು ವಿಚಾರ. ಅವೆಲ್ಲ ದೋಷ ನಿವಾರಣೆ ಮಾಡಬೇಕಾದ್ರೆ ಭಕ್ತಿ ಮಾರ್ಗವು ಪ್ರಧಾನವಾಗಿ ಆಯ್ಕೆ ಮಾಡಿಕೊಳ್ಳಿ. ನೀವು ಗಣೇಶ, ಸುಬ್ರಹ್ಮಣ್ಯ, ದುರ್ಗಾದೇವಿ ಅಮ್ಮನವರು ಭಕ್ತಿ ಮಾಡ್ಬೋದು. ಅಥವಾ ವಿಷ್ಣು, ನಾರಾಯಣ, ರಂಗನಾಥ, ವೆಂಕಟೇಶ್ವರ, ಶ್ರೀನಿವಾಸ ಈ ರೀತಿ ವಿಷ್ಣುವಿನ ಯಾವುದೇ ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಅದೇ ರೀತಿ ನವಗ್ರಹಗಳ ವಿಚಾರವಾಗಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪಾರಾಯಣ, ನವಗ್ರಹಗಳ ಒಂದೇನಾದರೂ ಪೂಜೆ ಇತ್ಯಾದಿಗಳನ್ನ ಮಾಡ್ಬೋದು. ಇವೆಲ್ಲ ದೇವತಾ ಕಾರ್ಯ, ಭಕ್ತಿ ಮಾರ್ಗ, ಧರ್ಮ ಮಾರ್ಗಗಳನ್ನು ಮಾಡ್ಬೋದು. ಜೊತೆಗೆ ಇವೆಲ್ಲ ನಿಮಗೆ ವಿಶೇಷವಾಗಿ ಬೇರೆ ಬೇರೆ ದೇವರುಗಳ ಒಂದು ಆಸಕ್ತಿ ಅಷ್ಟು ಇಲ್ಲದಿರೋ ಕನಿಷ್ಠ ಪಕ್ಷ ನಿಮ್ಮ ಇಷ್ಟ ದೇವತೆ, ಕುಲದೇವತೆ ಅಥವಾ ಗ್ರಾಮ ದೇವತೆಯ ಭಕ್ತಿಯನ್ನು ಮಾಡ್ತಾ ಬನ್ನಿ. ಆದರೆ ಯಾರಿಗೆ ಹಣಕಾಸಿನ ಒಂದು ಉತ್ತಮವಾದ ವ್ಯವಸ್ಥೆ ಇರುತ್ತೆ ಅಂಥವ್ರು ಆವಾಗವಾಗ ದಾನ ಧರ್ಮದನ್ನು ಆಚರಣೆ ಮಾಡ್ತಾ ಬನ್ನಿ. ಯಾಕಂದರೆ ನನಗೆ ಗುರು ಬಲ ಇದೆ, ನನಗೆ ಶನಿ ಅನುಕೂಲವಾಗಿದ್ದರೆ ನಾನು ಏನೀಗ ಮಾಡಬೇಕಾಗಿಲ್ಲ, ಅದು ಶನಿ ದೋಷ ಇದ್ದರೆ ಮಾತ್ರ ದಾನ ಮಾಡಬೇಕು ಅಂಥದ್ದು ಎಲ್ಲೂ ಹೇಳಿಲ್ಲ. ಯಾರ್ಯಾರಿಗೆ ಒಂದು ಉತ್ತಮವಾದ ದೇವರು ಜೀವನದ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ, ಅವರ ಒಂದು ಆದಾಯ ಎಲ್ಲ ಉತ್ತಮವಾಗಿರುತ್ತೆ. ಅಂಥವರು ತಮ್ಮ ಆದಾಯದಲ್ಲಿ ಒಂದು ಕಿಂಚಿತ್ ಭಾಗವನ್ನು ದಾನ ಧರ್ಮ ಮಾಡಬೇಕು ಅನ್ನೋದು ಹಿಂದಿನಿಂದಲೂ ಹೇಳಿಕೊಂಡು ಬಂದಂಥ ಪದ್ಧತಿ. ಅದಕ್ಕೇ ಕೆಲವೊಂದು ವಿಶೇಷವಾದ ದಿನಗಳನ್ನು ಆವಾಗಲೂ ಸೂಚನೆ ಮಾಡಿದರೆ, ಇಂಥ ದಿನಗಳು ದಾನ ಮಾಡಿ, ಅಥವಾ ಅಮಾವಾಸ್ಯೆ ಎಂದೋನೋ, ಅಥವಾ ಯಾವುದಾದ್ರೂ ಶನಿವಾರ ಬಂದಾಗಲೋ. ಹಾಗಾಗಿ ಕನಿಷ್ಠ ಪಕ್ಷ ವಾರದಲ್ಲಿ ಒಂದು ದಿನವನ್ನು ಆಯ್ಕೆ ಮಾಡಿಕೊಂಡು ಇಂಥ ದಾನ ಧರ್ಮಗಳನ್ನು ಮಾಡೋದು ಶ್ರೇಯಸ್ಕರವಾಗಿದೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳು ಅತ್ಯಂತ ಶುಭದಾಯಕವೂ ಸುಖದಾಯಕವೂ ಅದೃಷ್ಟದಾಯಕವಾಗಿದೆ. ಈ ತಿಂಗಳನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ತಮಗೆಲ್ಲರಿಗೂ ಜುಲೈನಲ್ಲಿ ಆಯುರಾರೋಗ್ಯ ಶಕ್ತಿ ಜಯಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.